ಸನ್ಮಾನ್ಯ ಎಲ್ಲ ನನ್ನ ಮುಳಬಾಗಲ್ ತಾಲೂಕಿನ ನಾಗರಿಕ ಬಂಧುಗಳಿಗೆ ನಮ್ಮ ಶಾಸಕರು ಮಾಡುವ ನಮಸ್ಕಾರಗಳು. ಈಗ ತಾನೇ ಇವತ್ತು ಒಂದು ತಾಲೂಕು ಆಫೀಸ್ ಎಂಪ್ಲಾಯ್ಸ್ ರಿವ್ಯೂಸ್ ಮೀಟಿಂಗ್ ಮಾಡಿದ್ವಿ, ಆಗಲೂ VA meetings ಮಾಡಿದ್ವಿ. ಇದೇ ತಿಂಗಳು 25ನೇ ತಾರೀಕು ಮಂಗಳವಾರ ದಿನ ಎಲ್ಲ ನನ್ನ ಸಾರ್ವಜನಿಕ ಬಂಧುಗಳಿಗೆ, ನಾಗರಿಕ ಬಂಧುಗಳಿಗೆ ಕೇಳಿಕೊಳ್ಳೋದೊಂದೇ, ಬೆಳಗ್ಗೆ 10:30ರಿಂದ ಸಾಯಂಕಾಲ 5:30 ತನಕ ಇವತ್ತು ಪಬ್ಲಿಕ್ ಏನು ಮೀಟಿಂಗ್ಸ್ ಕರೆದಿದ್ವಿ. ಏನು ನಿಮ್ಮ ತಾಲೂಕು ಆಫೀಸಿಂದ ಆಗಿರ್ತಕ್ಕಂಥ ಕೆಲವು ಏನು ಅನಾನುಕೂಲ ಆಗಿದೆ, ನೀವು ಕೆಲಸ ಆಗಬೇಕಿರೋ ದಯವಿಟ್ಟು ಅವತ್ತು ಬಂದು ಅರ್ಜಿ ಕೊಡ್ಬೇಕಂತ ಕೇಳ್ಕೊತಾ ಇದ್ದೀನಿ. Not only for taluk office, ಏನು ತಾಲೂಕು ಆಡಳಿತ ಕಡೆಯಿಂದ ಏನೇನು ಆಗಬೇಕೋ ಎಲ್ಲವನ್ನು ಅವತ್ತು ಬೆಳಗಿನ ಸಾಯಂಕಾಲ ತನಕ ಎಲ್ಲ ಅಧಿಕಾರಿಗಳ ಜೊತೆ ಜನಸಂಪರ್ಕ ಸೇತುವೆಯ ಕಾರ್ಯಕ್ರಮ ಮುಖಾಂತರವಾಗಿ ಇಲ್ಲಿ ಕೂತ್ಕೊಂತ ಇದ್ದೀವಿ, ತಾಲೂಕು ಆಫೀಸ್ ಮುಂದೆ ಕೂತ್ಕೊಂತ ಇದ್ದೀವಿ. ದಯವಿಟ್ಟು ಎಲ್ಲ ಸಾರ್ವಜನಿಕ ಬಂಧುಗಳು ಇದಕ್ಕೆ ಸದುಪಯೋಗ ಪಡಿಸ್ಬೇಕಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಸನ್ಮಾನ್ಯ ಎಲ್ಲ ನನ್ನ ಮುಳಬಾಗಲ್ ತಾಲೂಕಿನ ನಾಗರಿಕ ಬಂಧುಗಳಿಗೆ ನಮ್ಮ ಶಾಸಕರು ಮಾಡುವ ನಮಸ್ಕಾರಗಳು. ಈಗ ತಾನೇ ಇವತ್ತು ಒಂದು ತಾಲೂಕು ಆಫೀಸ್ ಎಂಪ್ಲಾಯ್ಸ್ ರಿವ್ಯೂಸ್ ಮೀಟಿಂಗ್ ಮಾಡಿದ್ವಿ, ಆಗಲೂ VA meetings ಮಾಡಿದ್ವಿ. ಇದೇ ತಿಂಗಳು 25ನೇ ತಾರೀಕು ಮಂಗಳವಾರ ದಿನ ಎಲ್ಲ ನನ್ನ ಸಾರ್ವಜನಿಕ ಬಂಧುಗಳಿಗೆ, ನಾಗರಿಕ ಬಂಧುಗಳಿಗೆ ಕೇಳಿಕೊಳ್ಳೋದೊಂದೇ, ಬೆಳಗ್ಗೆ 10:30ರಿಂದ ಸಾಯಂಕಾಲ 5:30 ತನಕ ಇವತ್ತು ಪಬ್ಲಿಕ್ ಏನು ಮೀಟಿಂಗ್ಸ್ ಕರೆದಿದ್ವಿ. ಏನು ನಿಮ್ಮ ತಾಲೂಕು ಆಫೀಸಿಂದ ಆಗಿರ್ತಕ್ಕಂಥ ಕೆಲವು ಏನು ಅನಾನುಕೂಲ ಆಗಿದೆ, ನೀವು ಕೆಲಸ ಆಗಬೇಕಿರೋ ದಯವಿಟ್ಟು ಅವತ್ತು ಬಂದು ಅರ್ಜಿ ಕೊಡ್ಬೇಕಂತ ಕೇಳ್ಕೊತಾ ಇದ್ದೀನಿ. Not only for taluk office, ಏನು ತಾಲೂಕು ಆಡಳಿತ ಕಡೆಯಿಂದ ಏನೇನು ಆಗಬೇಕೋ ಎಲ್ಲವನ್ನು ಅವತ್ತು ಬೆಳಗಿನ ಸಾಯಂಕಾಲ ತನಕ ಎಲ್ಲ ಅಧಿಕಾರಿಗಳ ಜೊತೆ ಜನಸಂಪರ್ಕ ಸೇತುವೆಯ ಕಾರ್ಯಕ್ರಮ ಮುಖಾಂತರವಾಗಿ ಇಲ್ಲಿ ಕೂತ್ಕೊಂತ ಇದ್ದೀವಿ, ತಾಲೂಕು ಆಫೀಸ್ ಮುಂದೆ ಕೂತ್ಕೊಂತ ಇದ್ದೀವಿ. ದಯವಿಟ್ಟು ಎಲ್ಲ ಸಾರ್ವಜನಿಕ ಬಂಧುಗಳು ಇದಕ್ಕೆ ಸದುಪಯೋಗ ಪಡಿಸ್ಬೇಕಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ.